ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತ ಕರುಳಿನಲ್ಲಿ ತುಂಬಿಕೊಂಡಿದ್ದರು ನಿತ್ಯ ನನ್ನ ಮನದಲ್ಲಿ ಕಾಣುತ್ತಿರುವುದು 10 ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೆ ಬೇಕಾಗಿರುವುದು ಸತ್ಯ, ನ್ಯಾಯ, ನೀತಿ, ಧರ್ಮ. ಅವರ ರಕ್ತ ಹಂಚಿಕೊಂಡು ಬಂದಿರುವ ಈ ಮಹಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಹೆಂಡ ಖಂಡ ಕಂಡ ಕಂಡ ಯೌವನದ ಹೆಣ್ಣುಗಳು. <laughs> ಹೆತ್ತವರಿಗೂ ಹೆತ್ತ ಮಗನಿಗೂ ಎಂತಹ ಅಂತರ! ಬಹಿರಂಗದಲ್ಲಿ ಬದುಕುವುದು ಹೆತ್ತವರ ಕೀರ್ತಿ, ಅಂತರಂಗದಲ್ಲಿ ಬದುಕುವುದು ಈ ಮಹಾಂತೇಶನ ಮಡಿಲಲ್ಲಿ ವಿಷಕೊಂಡ. ಮನದಿಚ್ಛೆಯಂತೆ ನಡೆದರೆ ಮಹಾಂತೇಶ, ನನ್ನಿಚ್ಛೆಯನ್ನು ತುಚ್ಛೀಕರಿಸಿದ್ದೆಯಾದರೆ ಅವರ ಬಾಳು ನುಚ್ಚು ನೂರಾಗುವುದರಲ್ಲಿ
ಮಾಂತು, ಏ ಮಾಂತು,
ಏನಮ್ಮ?
ಏನೋ ಬೆಳಗ್ಗೆ ಹೋದವನು ಈಗ ಮನೆಗೆ ಬರ್ತಿದ್ಯಾ? ಎಲ್ಲಿಗೆ ಹೋಗಿದ್ದಿ?
ಅಮ್ಮ, ಮನೆಯಲ್ಲಿ ಕುಳಿತು ತುಂಬಾ ಬೇಸರವಾಗಿತ್ತು. ಅದಕ್ಕೆ ಸ್ನೇಹಿತರೊಂದಿಗೆ ಹೊರಗಡೆ ಹೋಗಿದ್ದೆನಮ್ಮ.
ಏನಪ್ಪ ಮಾಂತು, ಬೆಂಗಳೂರಿನಿಂದ ಈ ಊರಿಗೆ ಬರುವುದೇ ಅಪರೂಪ. ನೀನು ಬಂದ ಮೇಲೆ ನಿನ್ನ ಅಪ್ಪಾಜಿ ಹತ್ರ ನನ್ನ ಹತ್ರ ಒಂದೆರಡು ತಾಸು ಕೂಡಬಾರ್ದು. ಯಾವಾಗ ನೋಡಿದ್ರು ಬರೀ ಹೊರಗಡೆ ಇರ್ತೀಯ. ನಿಮ್ಮ ಅಪ್ಪಾಜಿ ಮನೆಗೆ ಬರ್ತಾರೆ, ಮಾಂತು ಎಲ್ಲಿ ಅಂತ ಕೇಳ್ತಾನೆ. ನಾನೇನಂತ ಹೇಳಬೇಕು ನೀನೇ ಹೇಳು. ನೋಡು, ತಗೋ ಹಾಲು ಕುಡಿ.
ಏನಮ್ಮ, ಚಿಕ್ಕ ಮಗುವಿಗೆ ಹಾಲು ಕುಡಿಸಿದ ಹಾಗೆ ಕುಡಿಸಲು ಬಂದಿರುವೆ?
ನಾನೇನು ನಿಮ್ಮ ಚಿಕ್ಕ ಮಗು ಮಹಾಂತೇಶ ಅಲ್ಲ, ಬೆಳೆದು ನಿಂತ ಪ್ರಾಪ್ತ ವಯಸ್ಸಿನ ಮಗ.
ಮಗು ನೋಡಪ್ಪ, ಮಕ್ಕಳು ಅದೆಷ್ಟೇ ಬೆಳೆದು ದೊಡ್ಡವರಾದ್ರೂ ಕೂಡ ಹೆತ್ತ ತಂದೆ ತಾಯಿಗಳ ಕಣ್ಣಿಗೆ ಸಣ್ಣ ಮಕ್ಕಳಪ್ಪ, ಸಣ್ಣ ಮಕ್ಕಳು. ಚಿಕ್ಕಂದಿನಿಂದ ನೀನು ಚೊಕ್ಕಾಗಿ ಬೆಳೀಲಿ ಅಂತ ದಿನಾಲು ನಾನು ನಿನಗೆ ಒಂದೊಂದು ಗ್ಲಾಸ್ ಹಾಲು ಕೊಡ್ತಾನೆ ಬಂದಿದ್ದೀನಿ. ಅದೇ ನನಗೆ ರೂಢಿಯಾಗಿ ಬಿಟ್ಟಿದೀಯಪ್ಪ. ಮಾತು ನಿನಗಿನ್ನೊಂದು ಮಾತು ಹೇಳ್ತೀನಿ ಕೇಳು. ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿದ್ರೆ ಯಾವತ್ತೂ ಕೆಡಕಾಗೋದಿಲ್ಲ. ತಗೋ ಕುಡಿಯಪ್ಪ.
ಅಮ್ಮ, ಹೆತ್ತ ಕರುಳಿನ ಪ್ರೀತಿ ತಿಳಿಯದೆ ಏನೇನೋ ಮಾತನಾಡಿಬಿಟ್ಟೆ, ದಯವಿಟ್ಟು ತಪ್ಪು ತಿಳಿಯಬೇಡಮ್ಮ. ಅಮ್ಮ, ಇನ್ನು ಮುಂದೆ ನಾನು ಈ ಊರಿಗೆ ಬಂದಾಗಲೆಲ್ಲ ನಿನ್ನ ಕೈಯಿಂದ ಹಾಲು ಕುಡದೆ ಹೊರಗಡೆ ಹೋಗುತ್ತೇನಮ್ಮ. ತಾರಮ್ಮ ಹಾಲು.
ಅಮ್ಮ ಊರಿನಿ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು.
ಅಮ್ಮ, ನಿನ್ನೆ ರಾತ್ರಿ ನಾನು ಮನೆ ಬರುವಾಗ ತುಂಬಾ ಸಮಯವಾಗಿತ್ತು. ಅಪ್ಪಾಜಿ ಏನಾದರೂ ತಪ್ಪು ತಿಳ್ಕೊಂಡ್ರೆ?
ಮಾತು ಏನು ಎಂಥ ಕೆಲಸ ಮಾಡ್ತಿದ್ಯಾ ನೀನು? ನಿನ್ನೆ ರಾತ್ರಿ ಅದೆಷ್ಟು ಕುಡಿದು ಮನೆಗೆ ಬಂದಿದ್ಯಾ ನೀನು? ನಿನಗೆ ನಿಲ್ಲಲು ಸಹ ಆಗ್ತಿರ್ಲಿಲ್ಲ. ನಾನು ನಿನ್ನ ಕೈ ಹಿಡಿದು ನಿನ್ನ ರೂಮಿನ ತನಕ ಬಿಟ್ಟಿದ್ದೀನಿ ನೋಡು. ನೀನು ಬಂದ ಸಮಯದಲ್ಲಿ ನಿಮ್ಮ ತಂದೆಯವರು ಮನೇಲಿರ್ಲಿಲ್ಲ. ಅದು ನಿನ್ನ ಪುಣ್ಯ ಅಂತ ತಿಳ್ಕೊ.
ಅಮ್ಮ,
ಹೌದಪ್ಪ, ಹೆತ್ತ ತಾಯಿಯಾಗಿ ನಿನಗೊಂದು ಮಾತು ಹೇಳ್ತೀನಿ ಕೇಳು. ಇದು ಸಂಸ್ಕೃತಿ ಸಂಪ್ರದಾಯದಿಂದ ತುಂಬಿರುವ ಮನೆ ಇದು. ಇಲ್ಲಿ ಕುಡಿಯೋದಾಗ್ಲಿ, ಜೂಜಾಡೋದಾಗ್ಲಿ, ಸೇದೋದಾಗ್ಲಿ ಇಂಥ ಕೆಟ್ಟ ಚಟಗಳಿಗೆ ಆಸ್ಪದ ಇಲ್ವೋ? ಒಂದು ವೇಳೆ ನೀನೇನಾದ್ರೂ ಇಂಥ ಕೆಟ್ಟ ಚಟ ಮಾಡಿದ್ಯಾದ್ರೆ ದುರಂತ ತಪ್ಪಿದ್ದಲ್ಲ.
ಏನಮ್ಮ ಹೇಳ್ತಾ ಇದೀಯ ನೀನು? ಅಂತಹ ತಪ್ಪು ನಾನೇನು ಮಾಡಿದೆ? ಈ ಕಲಿಯುಗದಲ್ಲಿ ಕುಡಿಯುವುದು ಅಂತ ದೊಡ್ಡ ಅಪರಾಧವೇ? ಕೊಲೆ, ಕಳ್ಳತನ, ಅತ್ಯಾಚಾರ ಮಾಡಿದರೆ ತಪ್ಪಾಗುವುದು.
ಬಿದ್ದು ದೊಡ್ಡವರಾದ ನಾವು ಕುಡಿಯುವುದು ದೊಡ್ಡ ತಪ್ಪೇನಲ್ಲವಲ್ಲ.
ಹಾಗಂತ ನೀ ತಿಳ್ಕೊಂಡಿದೀಯ, ನಿನ್ನ ಹಾಗೆ ನಾವು ತಿಳ್ಕೊಬೇಕಲ್ಲಪ್ಪ. ಇದು ಮಾನವಂತರ ಮನೆತನ. ಸತ್ಯ, ನ್ಯಾಯ, ನೀತಿ, ಧರ್ಮವೇ ತನ್ನ ಉಸಿರು ಅಂತ ತಿಳ್ಕೊಂಡಿದ್ದಾರೆ ನಿಮ್ಮ ತಂದೆಯವರು. ನೀನೇನಾದ್ರೂ ಕೆಟ್ಟ ಚಟ ಮಾಡಿದ್ಯಾದ್ರೆ ಏನಂತ ಉತ್ತರ ಕೊಡ್ತಾರೆ ಜನರಿಗೆ? ನೀನೇನಾದ್ರೂ ಕೆಟ್ಟ ಚಟಕ್ಕೆ ಬಲಿಯಾದ್ರೆ ಈ ಮನೆಯ ಘನತೆ ಗೌರವದ ಗತಿ ಏನು? ಅಷ್ಟೇ ಅಲ್ಲ, ತಪ್ಪು ಮಾಡಿದ ಸ್ಥಳದಲ್ಲಿ ಯಾರೇ ಇದ್ದರೂ ಬಿಟ್ಟವರಲ್ಲ ನಿಮ್ಮ ತಂದೆಯವರು. ಅವರು ಮನೆಯವರಿರ್ಲಿ ಇಲ್ಲ ಹೊರಗಿನವರಿರ್ಲಿ, ನ್ಯಾಯದಿಂದ ನಡ್ಕೋತಾರೆ ನಿಮ್ಮ ತಂದೆಯವರು. ಅದಕ್ಕಾಗಿ ನೀನು ಕೆಟ್ಟ ಕೆಲಸ ಮಾಡಬೇಡ ಅಂತ ಎಚ್ಚರವಾಗಿ ಕೊಡ್ತಾ ಇದ್ದೀನಿ ನಾನು ನಿನಗೆ.
ತಿಳಿಯಿತಮ್ಮ ಹೆತ್ತವರ ಆಜ್ಞೆ. ಇನ್ನು ಮುಂದೆ ನನ್ನಿಂದ ಯಾವುದೇ ತಪ್ಪಾಗದಂತೆ ನಡೆದುಕೊಳ್ಳುತ್ತೇನಮ್ಮ. ನಿನ್ನೆ ರಾತ್ರಿ ಕುಡಿದು ಬಂದಿದ್ದಕ್ಕಾಗಿ ನಿನ್ನ ಕೈಯಾರೆ ಶಿಕ್ಷೆ ಕೊಡುವುದಾದರೆ ನನ್ನ ಕೆನ್ನೆಗೆ ನಾಲ್ಕು ಬಾರಿಸಿ ಬಿಡಮ್ಮ.
ಮಾತು ಏನೋ ಏನ್ ಹೇಳಿದೆ ನೀನು? ನನ್ನ ಕೈಯಾರೆ ನಿನ್ನ ಕೆನ್ನೆಗೆ ಬಾರಿಸ್ಬಿಡ್ಬೇಕಾ ನಾನು? ಇಲ್ವೋ ಇಲ್ವೋ, ನನಗೆ ಹೆಣ್ಣಂದ್ರು ನೀನೆ, ಗಂಡಂದ್ರು ನೀನೇ ಕಣೋ. ನೋಡು, ನೀನು 100 ತಪ್ಪು ಮಾಡಿದ್ರು ಈ ಹೆತ್ತ ತಾಯಿ ತನ್ನ ಹೊಟ್ಟೆಯಲ್ಲಿ ಹಾಕೊಳ್ತಾಳೋ. ಆದ್ರೆ ನಿಮ್ಮ ತಂದೆಯವರು ಹಾಗಲ್ಲೋ, ನಿಮ್ಮ ತಂದೆಯವರು ಹಾಗಲ್ಲ. ನ್ಯಾಯ, ನೀತಿ, ಧರ್ಮವೇ ತನ್ನ ಉಸಿರು ಅಂತ ತಿಳ್ಕೊಂಡಿದ್ದಾರೆ. ಸುತ್ತು 40 ಹಳ್ಳಿಗೆ ನ್ಯಾಯ ನೀಡುವ ನ್ಯಾಯ ದೇವರು ಅವರು. ದರೋಡೆಕೋರರನ್ನು ಕಂಡ್ರೆ ಕೈ ಕಾಲನ್ನೇ ಕತ್ತರಿಸಿ ಬಿಡ್ತಾರೆ ನಿಮ್ಮ ತಂದೆಯವರು. ಕಳ್ಳರನ್ನು ನೋಡಿದ್ರೆ ಅವರ ಕಣ್ಣನ್ನೇ ಕಿತ್ತು ಬಿಡ್ತಾರೆ ನಿಮ್ಮ ತಂದೆಯವರು. ತಪ್ಪು ಮಾಡಿದ ಸ್ಥಳದಲ್ಲಿ ಯಾರೇ ಇದ್ದರೂ ಬಿಟ್ಟವರಲ್ಲ ನಿಮ್ಮ ತಂದೆಯವರು. ಅಷ್ಟೊಂದು ನಿಷ್ಠೆಯಿಂದ ಈ ಊರಲ್ಲಿ ಬಾಳ್ತಾ ಇದ್ದಾರೋ, ಅಷ್ಟೇ ನಿಷ್ಠೆಯಿಂದ ನೀನು ಬಾಳು ಅಂತ ಹೇಳ್ತಾ ಇದ್ದೀನಿ ನಾನು.
ಅಮ್ಮ, ಇವತ್ತು ನಿನ್ನ ಪಾದ ಮುಟ್ಟಿ ಹೇಳ್ತೀನಮ್ಮ, ಇನ್ನು ಮುಂದೆ ನನ್ನಿಂದ ಯಾವುದೇ ತಪ್ಪಾಗದಂತೆ ನಡೆದುಕೊಳ್ಳುತ್ತೇನೆ. ಇದೇ ನನ್ನ ಕೊನೆಯ ಮಾತು. ಅಮ್ಮ, ನಾನು ಸ್ವಲ್ಪ ಬೆಂಗಳೂರಿಗೆ ಹೋಗಬೇಕು. ಸ್ವಲ್ಪ ಅಪ್ಪನ ಹತ್ತಿರ ಹೇಳಿ ಒಂದು 10,000 ರೂಪಾಯಿ ಕೊಡ್ಸಮ್ಮ.
ನೋಡಪ್ಪ, ನೀನು ಚೆನ್ನಾಗಿ ಓದ್ಬೇಕು, ದೊಡ್ಡ ವಿದ್ಯಾವಂತನಾಗ್ಬೇಕು ಅಂತ ತಾನೇ ನಮ್ಮ ಆಸೆ. ಆಯ್ತು, ನಿಮ್ಮ ಅಪ್ಪಾಜಿಯವ್ರು ಹೊರಗಡೆ ಹೋಗಿದ್ದಾರೆ. ಈ ಬಂದ ಮೇಲೆ 10,000 ಏಕೆ, ಒಂದ್ 50,000 ಕೊಟ್ಬಿಡಿ ಅಂತ ಹೇಳಿದ್ರೆ ಕೊಟ್ಬಿಡ್ತಾರೆ. ಅವ್ರು ಬರ್ಲಿ, ನಾ ಎಲ್ಲ ಮಾತಾಡ್ತೀನಿ, ನೀನ್ ಚಿಂತೆ ಮಾಡ್ಬೇಡ.
ಸರಿ ಅಮ್ಮ.
ಏನು, ಅವ್ರು ಬರ್ಲಿ.
ಅಮ್ಮ ಎಂದರೆ ಏನೋ ಹರ್ಷವು ನಮ್ಮ ಪಾಲಿಗೆ, ಅವಳೇ ದೈವವು.
ಮಾದೇವಿ, ತಾಯಿ ಮಗ ನಿಂತು ಏನೋ ವಿಚಾರ ಮಾಡ್ತಿದ್ರಲ್ಲ?
ಏನೂ ಇಲ್ಲ ರೀ. ನೋಡಿ, ಮತ್ತೆ ನಮ್ಮ ಮಾಂತು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ. ನಾನು ಬೇಡ ಅಂತ ಹೇಳ್ತಾ ಇದ್ದೀನಿ, ಇನ್ನೊಂದ್ 2 ದಿವಸ ಇರು ಅಂತ ಹೇಳಿದ್ರೆ ಒಲ್ಲೆ ಅಂತ ಹೇಳ್ತಾ ಇದ್ದಾನೆ. ಹೋಗ್ತಾನಂತೆ. ಮತ್ತೆ ಅವನಿಗೆ ಖರ್ಚಿಗೆ ಒಂದು 50,000 ರೂಪಾಯಿ ಕೊಟ್ಬಿಡಿ.
ನನ್ನ ಮಗನಿಗೆ 50,000 ರೂಪಾಯಿ ಕೊಡಕ್ಕೆ ನನ್ನ ಕೇಳಬೇಕೆ? ಹುಚ್ಚಿ, 50,000 ಬೇಕೆ? 1 ಲಕ್ಷ ಕೊಟ್ಟು ಕಳಿಸು ಮಾದೇವಿ, ನನ್ನದೇನೂ ಅಭ್ಯಂತರವಿಲ್ಲ. ಮಾಂತೇಶ್, ನಿನ್ನ ಹತ್ರ ಒಂದು ಮಾತು ಕೇಳೋದಿದೆ.
ಏನು ಹೇಳಿ ಅಪ್ಪಾಜಿ, ನಿಮ್ಮ ಮಾತನ್ನು ಚಾಚೂ ತಪ್ಪದೆ ಪಾಲಿಸುತ್ತೇನೆ.
ನೋಡು ಮಾಂತೇಶ್, ಈ ಮನೆಗೆ ನೀನೊಬ್ಬನೇ ಮಗ. ಈ ಮನೆಯ ಸ್ವಾಧೀನದಲ್ಲಿ ಬರುವ ಆಸ್ತಿ, ಅಂತಸ್ತು, ಐಶ್ವರ್ಯ, ಸಿರಿ ಸಂಪತ್ತಿಗೆ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನನಾಗಬೇಕಾದವನು. ನಮ್ಮ ವಯಸ್ಸು ಇಳಿಯುತ್ತಾ ಹೋಗುತ್ತದೆ, ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ನಿನ್ನ ಬೆಳೆಯುವ ಬುದ್ಧಿಯಲ್ಲಿ ಸಂಸ್ಕೃತಿ, ಸಂಪ್ರದಾಯ, ನ್ಯಾಯ, ನೀತಿ, ಧರ್ಮ ಬಹಳಷ್ಟು ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾದ ನಿನ್ನ ಬದುಕು ಕಂಡು ಹತ್ತಾರು ಜನ ಮೆಚ್ಚಿಕೊಳ್ಳುತ್ತಿರಬೇಕು. ಅಧರ್ಮ ದಾರಿಯನ್ನು ಕಡಿದು ಹಾಕಿ ಧರ್ಮ ದಾರಿಯನ್ನು ಹಿಡಿಯಬೇಕು. ಹಿರಿಯರ ಮಾರ್ಗದರ್ಶನವನ್ನು ಪಡೆದುಕೊಂಡು ಕಿರಿಯರಿಗೆ ಸಹಾಯ, ಸಹಕಾರ, ಸಹಾನುಭೂತಿ ತೋರಿಸಬೇಕು. ನೀ ಮುಂದೆ ಮಾಡಿದ ಕೆಲಸ ಕಾರ್ಯಗಳನ್ನು ನೋಡಿ ಸುತ್ತ 40 ಹಳ್ಳಿ ಜನರು ಅಭಿನಂದಿಸಬೇಕು. ತುಚ್ಛವಾದ ಇಚ್ಛೆಗಳನ್ನು ಕಿಚ್ಚಿನಲ್ಲಿ ಸುಟ್ಟಿ ಹಾಕಿ ಚೊಕ್ಕ ಚಿನ್ನದ ಚಂದದ ಗೊಂಬೆಯಂತೆ ಕಾಣಬೇಕು ಮಾಂತೇಶ್, ಕಂಡವರ ಕಣ್ಣಲ್ಲಿ.
ಅಪ್ಪಾಜಿ, ಹೆತ್ತ ಕರುಳಿಗೆ ಯಾವುದೇ ಕಳಂಕ ತರದೆ ಈ ಮನೆಯ ಮರ್ಯಾದೆಯ ಮನೆಯಾಗಿ, ಮುತ್ತಿನ ಹಾರವಾಗಿ, ಈ ಮನೆಯ ನೀತಿ ಧರ್ಮ ನ್ಯಾಯದ ಉಸಿರಾಗಿ ನಿಮ್ಮ ಆಶೀರ್ವಾದದಲ್ಲಿ ಸದಾ ಬೆಳೆಯುತ್ತೇನೆಂದು ನಿಮಗೆ ಇವತ್ತು ಮಾತು ಕೊಡುತ್ತಿದ್ದೇನಪ್ಪಾಜಿ. ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇಡಿ.
ಮಾಂತೇಶ್, ನಿನ್ನನ್ನು ನಂಬುತ್ತೇನೆ ಮಾಂತೇಶ್. ಹೆತ್ತವರ ಮಗನನ್ನು ಬಿಟ್ಟು ಮತ್ತೆ ಯಾರು ನಂಬಬೇಕು ನಾವು? ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು, ಆದರೆ ನಾನೇಕೆ ಈ ಮಾತನ್ನು ಹೇಳುತ್ತೇನೆ ಗೊತ್ತೇ? ಹೆತ್ತವರ ಆಸೆಯಂತೆ ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ ಪ್ರೀತಿ ಪ್ರೇಮ ವಾತ್ಸಲ್ಯ ಕಾಳು ಕಡಿ ಹಾಕಿ ಬುದ್ಧಿ ಎಂಬ ಬೇಲಿಯನ್ನು ಹಣೆದು ಸಾವಿರಾರು ಜನರಿಗೆ ಪಾಠ ಪ್ರವಚನ ಹೇಳುವ ಈ ಶಿವಶರಣರ ನಾಡಿನಲ್ಲಿ ಮುದ್ದಿನ ಗಿಣಿಯಾಗಿ ಬೆಳೆಯಲೆಂದು ಈ ನಿನ್ನ ತಂದೆ ಆಸೆ ಕಣೋ ಆಸೆ. ಮುಂದೊಂದು ದಿನ ಆ ಹಕ್ಕಿಯನ್ನು ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರ ಮಾಂಸ ಕುಕ್ಕು ತಿನ್ನುವ ರಣಹದ್ದು ನೀನಾಗಬಾರದು ಮಾಂತೇಶ್. ನಿನಗೆ ನಾನು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ.
ಅಪ್ಪಾಜಿ, ನಿಮ್ಮ ಮಾತಿನ ಅಂತರಂಗವನ್ನು ನಾನು ಅರ್ಥ ಮಾಡಿಕೊಂಡೆ. ಈ ಹಕ್ಕಿ ಹಸಿ ಮಾಂಸವನ್ನು ತಿನ್ನುವ ರಣಹದ್ದಲ್ಲ ಅಪ್ಪಾಜಿ. ಶಿವಶರಣರ ಮಠದಲ್ಲಿ ಪಾಠ ಫಲಿಸುವ ಅರಿಗಿಣಿ ನಾನು. ನೀವೇ ಕಾದು ನೋಡಿ, ಈ ಹಕ್ಕಿ ಕುಕ್ಕುವುದೋ ಇಲ್ಲ ಹೆತ್ತ ಕರುಳಿಗೆ ಕೀರ್ತಿ ತರುವುದೋ ಎಂದು. ಅಪ್ಪ, ಅಮ್ಮ, ನಾನಿನ್ನು ಹೋಗಿ ಬರ್ತೇನೆ. ಹೇ ರುದ್ರ, ಹೇಗಿದೀಯಾ?
ಚೆನ್ನಾಗಿದ್ದೀನಿ ರೀ ಅಪ್ಪ, ನಿಮ್ಮ ಪುಣ್ಯದಿಂದ. ದಣ್ಯಾರ, ಇನ್ನೂ 4 ದಿವಸ ಇರಬಾರ್ದೇನ್ರಿ ಅಪ್ಪ?
ಇಲ್ಲ ರುದ್ರ, ನನಗೆ ಸ್ವಲ್ಪ ಬೆಂಗಳೂರಲ್ಲಿ ಅರ್ಜೆಂಟ್ ಕೆಲಸ ಇದೆ, ನಾನೀಗ ಹೋಗಲೇಬೇಕು. ಮತ್ತೆ ಸಮಯ ಸಿಕ್ಕಾಗ ಖಂಡಿತವಾಗಿ ಬರುತ್ತೇನೆ.
ರುದ್ರ, ಒಳಗಡೆ ಟ್ರಿಜರಿನಲ್ಲಿ 50,000 ರೂಪಾಯಿ ತೆಗೆದುಕೊಂಡು ಮಾಂತೇಶನ ಖರ್ಚಿಗಾಗಿ ಅವನ ಬ್ಯಾಗ್ನಲ್ಲಿಡು ರುದ್ರ.
ಸರಿ ರೀ ದಣ್ಯರ, ಅಷ್ಟೇ ಮಾಡ್ತೀನಿ ರೀ ಅಪ್ಪ.
ಮಾತು ನೋಡಪ್ಪ, ಬೆಂಗಳೂರಿಗೆ ಹೋಗ್ತಾ ಇದೀಯಾ ನೀನು, ಅಲ್ಲಿ ಚೆನ್ನಾಗಿ ಓದಬೇಕು. ಏನು ಕೆಟ್ಟವರು ಸಹವಾಸ ಮಾಡಬೇಡ. ಅದೇನು ಮೊಬೈಲ್ನಲ್ಲಿ ನೋಡ್ತಾ ಇರ್ತಾರಲ್ಲ, ಅದನ್ನೆಲ್ಲ ನೋಡಬೇಡವೋ, ಚೆನ್ನಾಗಿ ಓದಬೇಕು ನೀನು. ಹಾಂ, ಅಷ್ಟೇ ಅಲ್ಲ ನೋಡು, ನಿನಗೇನಾದರೂ ಸ್ವಲ್ಪ ನೆಗಡಿ ಆದರೆ ಸ್ವಲ್ಪ ಚಹಾದಲ್ಲಿ ಶುಂಠಿ ಹಾಕಿ ಕಾಯಿಸಿ ಕುಡಿದ್ಬಿಡು. ಮತ್ತು ಅಷ್ಟೇ ಅಲ್ವೋ, ಮತ್ತೆ ಸಿಟಿಯಲ್ಲಿ ನಿನಗೆ ಕಾರ್ ಇಟ್ಟಿದೀವಲ್ಲ, ಕಾರ್ನಲ್ಲಿ ತಿರುಗಾಡು, ಬೈಕ್ನಲ್ಲಿ ತಿರುಗಬೇಡ. ಯಾವತ್ತಿದ್ರು ನಿಂದೆ ಧ್ಯಾನ ನನಗೆ. ಮತ್ತು ದಿನಾಲು ಫೋನ್ ಮಾಡಬೇಕು.
ಸರಿ.
ಮತ್ತೆ ಹಾಂ, ದಿನಾಲು ಒಂದು ಗ್ಲಾಸ್ ಹಾಲು ಕುಡಿಯೋ, ಏನು ಆರೋಗ್ಯ ಚೆನ್ನಾಗಿರುತ್ತೆ. ಚೆನ್ನಾಗಿ ಓದ್ಬೇಕು. ಮತ್ತೆ ದಿನಾಲು ಫೋನ್ ಮಾಡ್ತೀಯ ತಾನೆ?
ಅಮ್ಮ ಎಂದರೆ
ನೀನ್ ನೆನ್ಪು ಬರ್ತು ನನಗೆ.
ಏನೋ ಹರ್ಷವು.
ದಿನಾಲು ಫೋನ್ ಮಾಡ್ತೀಯ.
ದಣ್ಯರ.
ದಣ್ಯರ, ಬೆಂಗಳೂರಾಗ ನನ್ನ ಮಗಳ ಸಹಿತ ಅಂಬಿಕಾನು ಅಲ್ಲೇ ಇದಾಳ್ರಿ. ಸ್ವಲ್ಪ ಸಿಕ್ಕಳಂದ್ರ ನಾವೆಲ್ಲರೂ ಇಲ್ಲಿ ಚೆನ್ನಾಗಿದೀವಂತ ಸ್ವಲ್ಪ ತಿಳಿಸ್ತೀರೇನ್ರಿಪ್ಪ?
ಬೆಂಗಳೂರಲ್ಲಿ ಯಾವ ಕಾಲೇಜ್ ಅವಳದು? ಎಲ್ಲಿರ್ತಾಳೆ? ಎಲ್ಲಿ ಅಂತ ಹುಡುಕ್ಬೇಕು? ಅವಳ ವಿಳಾಸ ನಿನ್ನ ಹತ್ರ ಇದೆಯಾ?
ಛೇ, ಮನೆಗೆ ಮರ್ತು ಬಂದಿ ನೋಡ್ರಿ ಅಪ್ಪ. ಇನ್ನೊಮ್ಮೆ ಬಂದಾಗ ಕೊಟ್ರ ಐತ್ರಿ. ನಡ್ರಿ, ಈಗ ನಾನು ನಿಮ್ಮನ್ನ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬರ್ತೀನಿ ಬರ್ರಿ ಅಪ್ಪ.
ಬರ್ತೀನಿ ರಾಮ.
ಸರಿ ಅಪ್ಪ, ಅಮ್ಮ, ನಾನಿನ್ನು ಹೋಗಿ ಬರ್ತೇನೆ.
ಮಗು, ಬಹಳ ಹುಷಾರ್ಲಿಂದ ಹೋಗು.
ಅಮ್ಮ ಎಂದರೆ ಏನೋ ಹರ್ಷವು, ಅಮ್ಮ ಪಾಲಿಗೆ ಅವಳೇ ದೈವವು. ಅಮ್ಮ ಇಲ್ಲ ಹರ್ಷವು.
ಮಾದೇವಿ, ಮಗ ಮಹಾಂತೇಶ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ, ಅವನು ಹೋಗಿ ಮುಟ್ಟಿರ್ಬೋದು. ಏ,
ಚೆನ್ನಾಗಿ ಓದ್ಬೇಕು.
ಈ ಕಡೆ ಸ್ವಲ್ಪ ನೋಡು ಮಾದೇವಿ, ಈ ಕಡೆ ಸ್ವಲ್ಪ ಮಗನ ಮೇಲೆ ಪ್ರೀತಿ ಕೊಡ್ಬೇಡ, ನನ್ನ ಮೇಲೆ ಇರಲಿ ಸ್ವಲ್ಪ.
ಮಗ ರೀ, ಮಗ ಹೋಗ್ತಾ ಇದ್ದೀನಲ್ಲ, ಅದಕ್ಕೆ ದುಃಖ ಆಗ್ತಾ ಇದೆ. ಆಯ್ತ್ರಿ, ನಡೀರಿ, ಹೊತ್ತಾಗಿದೆ, ಊಟ ಮಾಡುವಿರಂತೆ.
ಮಾದೇವಿ, ನನಗೆ ಹೊಟ್ಟೆ ತುಂಬಾ ಹಸಿತಾ ಇದೆ, ನಡಿ ಮನೆಯೊಳಗೆ ಹೋಗೋಣ.
ಆಯ್ತು ನಡೀರಿ, ಊಟ ಮಾಡಿ.
ಓ.